ಒಂಬತ್ತು ಲಕ್ಷ
ಎರಡನೇದು, ಎಂಬತ್ತು ಲಕ್ಷ ಎಕ್ಸ್ಟಿಮೆಂಟು ಹಾಕಿ ಹಾಕಿದ್ರೆ ಆಮೇಲೆ ನಮ್ಮ ಮನೆಗೆ ಏನು ಕಾಂಕ್ರೀಟ್ ಹಾಕಿದ್ರೆ ಸೋಕಾಲ್ಡ್ ನಾಯಕರು, ಅದು ಇವತ್ತು ಆಲ್ರೆಡಿ ಕಾಂಕ್ರೀಟ್ ಇಲ್ಲ, ಹಾಕಿ ಎರಡೂವರೆ ವರ್ಷ ಆಗಿದೆ. ಎರಡೂವರೆ ವರ್ಷಕ್ಕೆ ಏನು ಇವ್ರು ಹಾಕಿದ್ರು ಐದು ಇಂಚು ಐದು ಇಂಚು ಕರ್ಗೋಗ್ಬಿಟ್ಟು ಕೆಳಗಡೆ ವೈಟ್ ಮಿಕ್ಸ್ ಕಾಣ್ತಾ ಇದೆ. ಅಷ್ಟು ಕ್ವಾಲಿಟಿ ವರ್ಕ್ ಮಾಡಿದಾರೆ ಪಾಪ ಅವರು. ಅವ್ರಿಗೇನು ಬೇಕಾಗಿದ್ದು, ಲೋಕಾಯುಕ್ತರು ಬರ್ತಾರೆ, ತೋರ್ಸಕ್ಕೆ ಒಂದು ರಸ್ತೆ ಬೇಕಾಗಿತ್ತು, ಮಾಡಿದ್ರೆ ಅಷ್ಟೇ. ಅಭಿವೃದ್ಧಿ ಕೆಲಸ ಮಾಡಬೇಕು, ಅದನ್ನ ಶಾಶ್ವತವಾಗಿ ಇರಬೇಕು ಅಂತಲ್ಲ. ಇವತ್ತು ಈ ನಾವೇನೀಗ ನಿಮ್ಮ ಸುದ್ದಿ ಮಾಧ್ಯಮ ಮಾಡ್ತೀವಿ, ಈ ಮುಂದೆನೆ ನೀವು ಹೋಗಿ ಕ್ಯಾಮ್ರಾ ಇಟ್ಕೊಂಡು ನೋಡಿ ಆ ರೋಡ್ ಯಾವ ಮಟ್ಟಕ್ಕೆ ಇದೆ ಅಂತ. ಇನ್ನು ಮೂರನೇದಾಗಿ, ನಾವು ಮೊನ್ನೆ ನಮ್ಮ ಎಲ್ಲ ನಾಯಕರುಗಳು ನನ್ನ ಅನುಮತಿ ಮೇಲೇನೆ ನಮ್ಮ ಮೂರ್ತಿಯವರು, ನಮ್ಮ ಏನು ತಾವರೆಕೆರೆ ಪಂಚಾಯತಿ ಅಧ್ಯಕ್ಷ ಗೋಪಾಲ್ ಅವರು ಇದ್ದಾರೆ, ರಾಜಣ್ಣ ಅವರು ಇದ್ದಾರೆ, ನಮ್ಮ ಜಯರಮಣ್ಣ ಇದ್ದಾರೆ, ಅವರೆಲ್ಲ ನಮ್ಗೆ ಕೇಳಿದ್ರು, ಹಿಂಗೆ ಬಂದು ಮತ್ತೆ ಆಕಾಶ್ ಮೂರ್ತಿಯವರೆಲ್ಲ ಬಂದು ಕೇಳೋದು, ಈ ಥರ ಮಾಡೋಣ ಅಂತಿದ್ದೀವಿ ಏನು ಅಂತ. ಸರಿ, ನಾನು ಸಂಪೂರ್ಣವಾದ ಬೆಂಬಲ ಇದೆ, ನೀವು ಮಾಡಿ ಅಂತಲೇ ಹೇಳಿದ್ದೆ ಹೊರತು ನಾನು ಅನುಪಸ್ಥಿತಿಲಿದ್ದೀನಿ, ನಾನೇನೋ ಎಮ್ ಎಲ್ ಎ ತಗೊಂಡ್ರೆ ಈಲ್ಡ್ ಆಗ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನಾನು ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗಿಲ್ಲ, ಅದೆಲ್ಲ ಸುಳ್ಳದು. ಯಾಕಂದ್ರೆ ಅದು ನನ್ನ ನೇತೃತ್ವದಲ್ಲೇ ನಡೀತು. ಬಟ್ ನನಗೆ ನಾನು ಬೈಕಲ್ಲಿ ಬಿದ್ದು ಸ್ವಲ್ಪ ಬೆನ್ನಲ್ಲಿ ಮೂಳೆ ಸ್ವಲ್ಪ ಹೇಟ್ ಆಗಿರೋದ್ರಿಂದ ಡಾಕ್ಟ್ರು ಬೆಡ್ ರೆಸ್ಟ್ ಹೇಳಿದ್ದಾರೆ ಎರಡು ತಿಂಗಳು. ಅದಕ್ಕೋಸ್ಕರ ನಾನು ಮನೇಲಿದ್ದೆ. ಇವತ್ತು ಕೂಡ ನಾನು ನಿಮ್ಮ ಮಾಧ್ಯಮದ ಮುಂದೆ ಬರೋಕ್ಕೆ ನನ್ನ ಪರಿಸ್ಥಿತಿ ಇಲ್ಲ, ನನಗೆ ಅಷ್ಟು ಪೇಯ್ನ್ ಇದೆ. ಆದರೂ ಕೂಡ ಬಂದಿದ್ದೀನಿ. ಯಾಕೆಂದರೆ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಿರೋದ್ರಿಂದ ನಾನೀಗ ನಿಮಗೆ ಜನತೆಗೆ ತಕ್ಕ ನಂದು ಏನು ನಂದು ಇದೆ ಅಂತ ತಕ್ಕ ಉತ್ತರ ಕೊಡ್ಬೇಕು, ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಇವತ್ತು.
ಸರ್, ಈಗ ಅವರು ಎಸ್ ಟಿ ಸೋಮಶೇಖರ್ ಜೊತೆ ಸೇರ್ಪಡೆ ಆಗೋದಕ್ಕೆ ಅವ್ರೇನು ನಿಮಗೇನು ಕರೆದಿರ್ಲಿಲ್ಲ ಅಂತ ನಿಮಗೆ ಮಾತನಾಡಿದ್ರು.
ಹೌದು, ಈಗ ಒಂದು ಒಬ್ಬ ಅವ್ರು ಹೇಳಿದರೆ, ನಮ್ಮ ಮನೇಲಿ ನಮ್ಮ ತಾಯಿ ತಂದೆನೆಲ್ಲ ಇಳಿಸಿ ನಾನು ಫೋಟೋ ತೆಗೆಸ್ಕೊಂಡೆ, ನಾನು ಇದು ಮಾಡಿದೆ ಅಂತ.
ಇವಾಗ
ನಾನು ಇಲ್ಲಿ ಎಲ್ಲರೂ ಇದ್ದಾರೆ ನಮ್ಮ ನಾಯಕರುಗಳು, ಯಾರನ್ನಾಗ್ಲಿ ಮೂರ್ತಿಯವರೇ, ನಾನು ನೀವು ಬಿ ಜೆ ಪಿಲಿದ್ದಾಗ, ನಾನು ನೀವು ಬಿ ಜೆ ಪಿಲಿದ್ದಾಗ, ನಾನು ಯಾರ ಮನೆ, ನಾನು ನಮ್ಮ ಎಮ್ ಎಲ್ ನಾನು ನಿಮ್ಮ ಜೊತೆ ಬರ್ತೀನಿ, ನಮ್ಮ ಮನೆಗೆ ಬನ್ನಿ ಅಂತ ಹೇಳಿ ನಾನು ಕರೆದಿದ್ದೀನಪ್ಪ.
ಖಂಡಿತ ಏನು ಕರೆದಿಲ್ಲ ರೀ.
ಇದೇ ಎಮ್ ಎಲ್ ಎ ಅವರು ನನ್ನ ಮನೆಗೆ ಮೂರು ಸಲ ಬಂದಿದ್ದಾರೆ. ನನ್ನ ಮನೆಗೆ ಮನೆಗೆ ನಮ್ಮ ಮನೆಗೆ ಮೂರು ಸಲ ಬಂದಿದ್ದಾರೆ, ನಮ್ಮ ಪಕ್ಷಕ್ಕೆ ಬರ ಮಾಡ್ಕೊಬೇಕು ಅಂತೇಳಿ ಬಂದಾಗ ಒಬ್ಬ ಎಮ್ ಎಲ್ ಎ ಆದವರು ನಮ್ಮ ಮನೆಗೆ, ಆಮೇಲೆ ಅವಾಗ ಮಿನಿಸ್ಟ್ರು ಬೇರೆ ಆಗಿದ್ರು, ಮಿನಿಸ್ಟ್ರು ಆದಾಗೂ ಬಂದರು. ಅವಾಗ ಒಬ್ಬ ಮಿನಿಸ್ಟರ್ ನಮ್ಮ ಮನೆಗೆ ಬಂದಾಗ ಅವ್ರ ಹತ್ರ ಸೌಜನ್ಯವಾಗಿ ನಡ್ಕೊಳ್ಳೋಂಥದ್ದು ನಮ್ಮ ತಂದೆ ತಾಯಿ ನನಗೆ ಕಲ್ತಿರೋ ಒಂದು ಸಂಸ್ಕೃತಿ. ಆ ಸಂಸ್ಕೃತಿ ಪ್ರಕಾರ ಅವ್ರಿಗೆ ಒಂದು ಕಾಫಿ ಟೀ ಕೊಟ್ಟಿದ್ದೀವಿ, ಮತ್ತೆ ಅವ್ರಿಗೆ ಬಂದಾಗ ಒಂದು ಸನ್ಮಾನ ಮಾಡಬೇಕು, ಏನೋ ಒಬ್ಬ ದೊಡ್ಡ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದಾಗ ಅದು ಒಂದು ಮಾಡಬೇಕು ಅಂತೇಳಿ ನಾನು ಪೇಟ ಮತ್ತೆ ಶಾಲ್ ಹಾಕಿ ನಾನು ಸನ್ಮಾನ ಮಾಡೋದು ನಿಜ. ಆದರೆ ನಾನು ಯಾವ್ದನಾಗ್ಲಿ ಬಿ ಜೆ ಪಿ ಶಾಲ್ ಹಾಕ್ಸ್ಕೊಂಡಿದ್ದೀನ? ಮತ್ತೆ ಅವ್ರು ಬಂದಾಗ ಅವರು ಮಿನಿಸ್ಟರ್ ಜೊತೆನೇ ಕ್ಯಾಮ್ರಾಮ್ಯಾನ್ ಇದ್ರು, ಅವ್ರು ಬಂದರು. ನಮ್ಮ ತಂದೆ, ಆಮೇಲೆ ನಮ್ಮ ತಂದೆ ಇವತ್ತು ಹತ್ತನೇ ಬಾರಿ ಹಾಲಿನ ಡೈರಿ ಅಧ್ಯಕ್ಷ ಆಗಿದ್ದಾರೆ. ಆವಾಗ ಎಮ್ ಎಲ್ ಎ ಅವ್ರು ಬಂದಾಗ ಒಂಬತ್ತನೇ ಬಾರಿ ಆಗಿತ್ತು. ಹಿರಿಯರು ಅಂತ ಹೇಳ್ಬಿಟ್ಟು ಅವ್ರನ್ನೂ ಕರೆದಿ ಅವ್ರ ಫೋಟೋ ತೆಗೆಸ್ಕೊಂಡಿದ್ದು ನಿಜ. ಅದು ಬಿಟ್ಬಿಟ್ಟು ನಮಗೆ ಜ ಫೋಟೋ ತೆಗೆಸ್ಕೋಬೇಕು ತೆವಲಿಲ್ಲ. ಇವತ್ತು ನಾನು ಎಲ್ಲ ದೊಡ್ಡ ದೊಡ್ಡ ನಾಯಕರುಗಳು ತವ, ದೇವೇಗೌಡರು ತವ ಇರೋದು ನನ್ನ ಹತ್ರ ಸಾವಿರಾರು ಫೋಟೋ ಇದೆ, ಕುಮಾರಣ್ಣ ತವ ಇರೋದು ಸಾವಿರಾರು ಫೋಟೋ ಇದೆ. ನನಗೆ ನಾನು ತೆವಲಿಲ್ಲ. ನಾನು ಇವತ್ತವರೆಗೂ ನಾನು ಅದನ್ನ ಯಾವುದು ಫೋಟೋ ಎಲ್ಲೂ ಹಾಕಂತಿಲ್ಲ, ಏನು ಬೇಕಾಗಿಲ್ಲ. ನನ್ಗೆ ಇವರು ಬೇಕು ಅಂತ ಏನಿಲ್ಲ. ನಮ್ಮ ಮನೇಲಿ ಒಬ್ಬ ಎಮ್ ಎಲ್ ಸಿ ಮೆಡಿಕಲ್, ಇವತ್ತು ನಮ್ಮ ಎಮ್ ಎಲ್ ಸಿ ಜೊತೆ ನಮ್ಮ ಮನೇಲಿರೋ ಎಮ್ ಎಲ್ ಸಿ ಕಲಿತ ಒಂದು ಫೋಟೋ ಇಲ್ಲ ಜೊತೆಲಿ. ಅದು ನನಗೆ ಅದು ಶೋಕಿ ಇಲ್ಲ, ಅದು ಆ ಫೋಟೋದು ನನಗೇನು ಬೇಕಾಗಿತ್ತು ಆ ಫೋಟೋದು?
ಜವರಾಯಿಗೌಡರನ್ನ ಬೈಕೊಂಡ್ರಿ, ಫೋನ್ ಎತ್ತಲ್ಲ, ಹಂಗೆ ಹಿಂಗೆ ಅಂತ ಕೂಡ ಒಂಥರ.
ಸರಿ, ನಾನು ಜವರೇಗೌಡರನ್ನ ಬೈಕಂಡೆ ಅಂತ ಒಂದು ಇದೆ ಅಲ್ವಾ, ಸಾಕ್ಷಿ ಏನಿದೆ? ನಾನು ಯಾರ ಮುಂದೆ ಬೈಕೊಂಡಿದ್ದೀನಿ? ನನಗೆ ರಾಜಕಾರಣ ಬೇಡ, ಮೂರು ಸಲ ನಾಲ್ಕು ಸಲ ಸೋತಿದ್ದೀವಿ, ನನಗೆ ಏನಕ್ಕೆ ಬೇಕು ರಾಜಕಾರಣ ಅಂತ ನಾನು ನಾನು ಮನೇಲಿದ್ದೆ. ನಾನು ಮನೇಲಿ ಇದ್ದಿದ್ದೆ, ಇವರು ಎನ್ಕ್ಯಾಶ್ ಮಾಡ್ಕೊಂಡು ನಮ್ಮ ಮನೆಗೆ ನಾಲ್ಕು ಸಲ ಬಂದು ಮೂರು ಸಲ ಬಂದು, ಅದಾದ್ಮೇಲೆ ಒಂದ್ಸಲಿ ಇದೇ ನಮ್ಮ ಕೋಟಿ ರಾಜಣ್ಣವರು, ಲಕ್ಕುಪಿ ರಾಜಣ್ಣವ್ರು ಇಲ್ಲಿದ್ರೆ ಅವ್ರನ್ನೇ ಕೇಳಿ, ಅವ್ರ ಮನೆಗೆ ಇವ್ರ ಕಡೆಯಿಂದನೇ ಫೋನ್ ಮಾಡಿಸಿದ್ರು ಅವರು. ಅವ್ರ ಕಡೆ ಸೊಕಾಲ್ಡ್ ಯಾರು ಗೊತ್ತಿಲ್ಲ, ಅವರು ಇವ್ರ ಕಡೆಯಿಂದ ಫೋನ್ ಮಾಡಿಸಿದ್ರು. ಅದವಾಗ ಫೋನ್ ಮಾಡಿದಾಗ ನಮ್ಮ ಚೆನ್ನನಹಳ್ಳಿ ಗೋಪಣ್ಣ, ಕುಮಾರು ಅವರೆಲ್ಲ ಇದ್ರು. ಆಗ ನಾನು ಗೋ ನನಗೂ ರಾಜಣ್ಣವ್ರಿಗೂ ತುಂಬ ಅಣ್ತಮ್ಗೆಗಿಂತ ಜಾಸ್ತಿ ಒಡನಾಟ ಇದೆ. ಅದಕ್ಕೋಸ್ಕರ ರಾಜಣ್ಣ ಫೋನ್ ಮಾಡಿದ್ನಲ್ಲ, ಏನು ಅರ್ಜೆಂಟ್ ಬಾ ಅಂತ ಹೇಳಿದ್ರು ಅಂತೇಳಿ. ಮತ್ತೆ ಅವ್ರದ್ದು ಆ ಮನೆ ಏನು ಕಟ್ಟಿದ್ದಾರೆ ಈಗ ವಾಸ ಇದ್ದಾರೆ, ಆ ಮನೆದೊಂಚೂರು ಲಿಟಿಗೇಷನ್ ಇತ್ತು, ಅದಕ್ಕಿಂತ ಕರೆಂಟ್ ಕೊಟ್ಟಿರಲಿಲ್ಲ. ಆ ವಿಚಾರಕ್ಕೇನೋ ರಾಜಣ್ಣ ಫೋನ್ ಮಾಡಿದ್ದಾರೆ ಅಂತ ನಾನು ಅವ್ರ ಮನೆಗೆ ಹೋದೆ. ಹೋದಾಗ ಆಮೇಲೆ ನಮ್ಮ ಚೆನ್ನಹಳ್ಳಿ ಗೋಪಣ್ಣ ಅವರೆಲ್ಲ ಬಂದರು. ಬಂದು ಹಿಂಗೆ ಮಾತಾಡ್ಬೇಕಾದ್ರೆ ಆಮೂಲ ಇದು ಏನೋ ಫೈರ್ ಇದು ಎಸ್ಕಾರ್ಟ್ದು ಸೌಂಡ್ ಬಂತು. ನೋಡಿದ್ರೆ ಇವರು ಆಚೆ ಕಡೆಯಿಂದ ಮಿನಿಸ್ಟರ್ ಅವರೆಲ್ಲ ಮನೆ ರಾಜಣ್ಣ ಮನೆ ಒಳಗೆ ಬಂದರು. ನಾನು ಅವತ್ತು ಅವಾಗಲೇ ಬೈದೆ, ಏಯ್ ನಾನು ಯಾಕೋ ಜಾತಿ ಕೆಡಿಸ್ತಿದ್ರೆ ಕಡೆ ನೀವು ರಾಜಣ್ಣ, ನಾನು ಈ ಥರ ಮೋಸ ಮಾಡಿ ಕರೆದ್ಬಿಟ್ಟು ಎಮ್ ಎಲ್ ಎ ಕರೆದಿದ್ರೆ ಸರಿನಾ ಅಂತ ಅವತ್ತು ಬೈದೆ ಅವ್ರನ್ನ. ಹಾಗೂ ಇವರೆಲ್ಲ ಫೋಟೋ ಎಲ್ಲ ತೆಗೆಸ್ಕೊಂಡ್ರು. ನನಗೂ ಬಲವಂತವಾಗಿ ನಂಗೆ ಶಾಲ್ ಹಾಕಕ್ಕೆ ಬಂದ್ರು. ನಾನು ಅವತ್ತು ರಾಜಣ್ಣ ನೀವು ಇದ್ರಲ್ವಪ್ಪ, ಬಿಜೆಪಿ ಸಿಂಬಲ್ ಇರೋ ಶಾಲ್ ಹಾಕಕ್ಕೆ ಬಂದ್ರು, ನಾನು ಹಾಕ್ಸ್ಕೊಂಡಿಲ್ಲ. ಆಮೇಲೆ ಕೆ ಸಿ ಶಾಲ್ ಹಾಕ್ಸ್ಕೊಂಡೆ ನಾನು. ಕೇಳಿ ಇಲ್ಲೇ ಇದ್ದಾರೆ ಅವರು. ನಾನು ಅವತ್ತು ಬೇಡ ಬೇಡ ಅಂತ ಹಿಂದಕ್ಕೆ ಹೋದೆ. ಕೊನೆಗೆ ಅವಾಗ ಇನ್ನೊಬ್ರು ಯಾರೋ ತಂದು ಕೊಟ್ಟು ಕೆ ಸಿ ಶಾಲ್ ಹಾಕಿದ್ರು. ಸರಿ, ಹಿಂದುತ್ವ ಬಿಡು, ಅದನ್ನು ಪಾರ್ಟಿ ಸಿಂಬಲ್ ಇದ್ದ ನಾನು ಅವತ್ತು ಸುಮ್ಮನಾದೆ. ಆಮೇಲೆ ರಾಜಣ್ಣಂಗೆ ಅವ್ರಿಗೆಲ್ಲ ಬೈದ್ಬಿಟ್ಟು ಬಂದೆ, ಇನ್ನೊಂದಿನ ನಿಮ್ಮ ಮನೆಗೆ ಬರಲ್ಲ ಅಂತ ಹೇಳ್ಬಿಟ್ಟು ಬೈದ್ಬಿಟ್ಟು ಬಂದೆ. ಈ ಥರ ಎಲ್ಲ ಮಾಡಿದಾರೆ ನನಗೆ ಪಾರ್ಟಿ ಸೇರ್ಸ್ಕೊಳಕ್ಕೆ ಹೊರತು ನನ್ನ ಅಗತ್ಯ. ಆಮೇಲೆ ಇನ್ನೊಂದು, ನನಗೆ ಏನು ಬಂದಿದೆ, ನನ್ನ ಪಾರ್ಟಿಲಿ ಏನು ಕಡಿಮೆ ಆಗಿದೆ ಅಂತ ನಾನು ಹೋಗ್ಲಿ ಇದು ಮಾಡಲಿ. ಈಗ ನನ್ನ ಪಾರ್ಟಿ ಒಳಗೆ ನಾನೇ ಮೊದಲನೇ ಇಂಜಿನ್ ಇದ್ದಂಗೆ ನನ್ನ ತಾವರೆಕೆರೆ ಹೋಬ್ಳಿಗೆ, ಅದು ಬಿಟ್ಬಿಡಲ್ಲ ಹೋಗಿ ಕೊನೆ ಬೋಗಿಗೆ ಹೋಗ್ಲಾ ನಾನು? ನಾನೇ ಇಲ್ಲಿ ಇಂಜಿನ್ ಇಡೀ ನನ್ನ ಪಕ್ಷನ ಕರ್ಕೊಂಡೋಗೋನೆ ನಾನಾಗಿರೋವಾಗ ನಾನೆಲ್ಲ ಕೊನೆಗೆ ನನ್ನೇ ಎಲ್ಲ ಎಳ್ಕೊಂಡು ಹೋಗ್ಬೇಕು ನಮ್ಮ ಮಕ್ಕಳಿಗೆ ಹಿಂದಕ್ಕೆ ಹೋಗ್ಲಾ, ನಾನು ಬೋಗಿಗೆ ಹೋಗ್ಲಾ? ಅದು ನಂಗೆ ಆ ಅನಿವಾರ್ಯತೆ ಇಲ್ಲ. ಮತ್ತೆ ನಾನು ಏನೋ ಜನಕ್ಕೆ ಒಂದು ಒಳ್ಳೇದು ಮಾಡಬೇಕು ಅಂತ ರಾಜಕಾರಣದಲ್ಲಿ ಇದ್ದೀನಿ ಹೊರತು ದುಡ್ಡು ಮಾಡಬೇಕು ಅಂತಿಲ್ಲ. ನಾನು ಯಾವುದು ಕಾಂಟ್ರಾಕ್ಟ್ ಇವತ್ತರೆಗೂ ಮಾಡಿಲ್ಲ. ನಾನು ಇವತ್ತವರೆಗೂ ರಾಜಕಾರಣದಲ್ಲಿ ನಾನು ನರಸಿಂಹಮೂರ್ತಿ ಇವರೆಲ್ಲ ಚಡ್ಡಿ ಹಾಕೊಂಡು ರಾಜಕಾರಣಕ್ಕೆ ಬಂದವರು. ಇವರನ್ನ ಊರೊಳಗಿಂದ ಪ್ಯಾಂಟು ಶರ್ಟ್ ಹಾಕೊಂಡು ರಾಜಕಾರಣಕ್ಕೆ ಬಂದರು. ಹಂಗಲ್ಲ, ನಾನು ಹುಟ್ಟಿದ್ದೂರು ಬಸ್ ಸ್ಟಾಪಲ್ಲೇ, ನಾನು ಬೆಳೆದಿದ್ದು ಬಸ್ ಸ್ಟಾಪಲ್ಲೇ, ರಾಜಕಾರಣದಲ್ಲಿ ನಾನು ಬುದ್ಧಿ ಬಂದಾಗಿಂದ ಇವತ್ತು ತಾವರೆಕೆರೆ ಬಸ್ ಸ್ಟಾಪಲ್ಲಿ ಏನೇನು ರಾಜಕಾರಣ ನಡೆದಿದೆ ಎಲ್ಲ ನನ್ನ ಹತ್ರ ಕಣ್ಣಲ್ಲಿ ಕಟ್ಟದಾಗಿದೆ. ನಾನೆಲ್ಲ ನೋಡ್ಕೊಂಡ್ ಬಂದವರು. ಇವ್ರ ಹತ್ರ ಕಲ್ದು ನಾನು ರಾಜಕಾರಣ ಮಾಡ್ಬೇಕಾಗೇನಿಲ್ಲ.